ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ನಗರದ ಪ್ರಧಾನ ಅಂಚೆ ಕಚೇರಿಯಲ್ಲಿ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಮೊಗ್ಗ ಪ್ರಧಾನ ಅಂಚೆ ಕಚೇರಿಯಲ್ಲಿ ಅಂಚೆ ಜನ ಸಂಪರ್ಕ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಸದರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಾರ್ವಜನಿಕ ಸಂಪರ್ಕ ನಿರೀಕ್ಷಕರು ಆದ ಶ್ರೀ ಬಿಜೆ ಸುಂದರೇಶ್ ರವರು ಇಲಾಖೆಯಲ್ಲಿ ಲಭ್ಯವಿರುವಂತಹ ಎಲ್ಲಾ ರೀತಿಯ ಸೇವೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಪ್ರಧಾನ ಅಂಚೆ ಕಚೇರಿಯ ಮುಖ್ಯ ಅಂಚೆ ಪಾಲಕರು ಆದ ಆಶಾ ಪ್ರಭು ಮತ್ತು ವೀರೇಶ್ ರವರು ಉಪಸ್ಥಿತಿಯಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಅಂಚೆ ಇಲಾಖೆಯ ಗ್ರಾಹಕರು ಮತ್ತು ಅಂಚೆ ಇಲಾಖೆಗೆ ಬಂದಂತಹ ಜನ ಅಭಿಯಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ನಗರದ ಗೋಪಿ ಸರ್ಕಲ್ ಬಳಿ ಇರುವ ಪ್ರಧಾನ ಅಂಚೆ ಕಚೇರಿಯಲ್ಲಿ ಕಾರ್ಯಕ್ರಮ ನಡೆಯಿತು. Bheema Dhwani Kannada news, ಶಿವಮೊಗ್ಗ.
ಅಂತೇಳಿ ತಾವು ಕೂಡ ಇದರಲ್ಲಿ ಭಾಗವಹಿಸೋದ್ರ ಜೊತೆಗೆ ಒಂದು ಸ್ವಲ್ಪ ಪ್ರಚಾರ ಪಡಿಸ್ಬೇಕು ಅಂತೇಳಿ ತಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಏಜೆನ್ಸಿ ಫಂಕ್ಷನ್ ಜೊತೆಯಲ್ಲಿ ನಮ್ಮಲ್ಲಿ ಬಹುಮುಖ್ಯವಾದಂಥ ಅಂಚೆ ಗ್ರಾಮೀಣ ವಿಮಾ ಯೋಜನೆ ಇದೆ. ಅದ್ರ ಜೊತೆ ಅಂಚೆ ವಿಮೆನೂ ಇದೆ, ಪಿ ಎಲ್ I ಇಂದ ಆರ್ ಪಿ ಎಲ್ I. ಇವತ್ತಿಗೂ ಕೂಡ ಅತ್ಯಂತ ಅಧಿಕವಾದಂಥ ಬೋನಸನ್ನ ನಾವು ಈ ಒಂದು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಕೊಡ್ತಾ ಇದ್ದೀವಿ. ತಮಗೆಲ್ಲ ಹೊಸ ವಿಚಾರ ಇನ್ನೊಂದು ಹೇಳ್ಬೇಕಂದ್ರೆ, ಇದುವರೆಗೂ ಏನು ಜಿ ಎಸ್ ಟಿ ಇತ್ತು, ಅದು ಕೂಡ ಲಿಫ್ಟ್ ಆಗಿದೆ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಜಿ ಎಸ್ ಟಿ ಕೂಡ ಲಿಫ್ಟ್ ಆಗಿರೋದ್ರಿಂದ ಪ್ರೀಮಿಯಮ್ ತುಂಬಾ ಕಡಿಮೆ ಆಗುತ್ತೆ. ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಇವತ್ತಿಗೂ ಕೂಡ ಲೋ ಪ್ರೀಮಿಯಂ ಹೈ ಬೋನಸ್ ಅಂತ ಏನ್ ಟ್ಯಾಗ್ ಇದೆ, ಅದನ್ನ ಯಾರು ಕೂಡ ಬ್ರೇಕ್ ಮಾಡಕ್ ಆಗಿಲ್ಲ. ಇಡೀ ಥ್ರೂಔಟ್ ಇಂಡಿಯಾ ಇವತ್ತು ಮೂವತ್ತೆಂಟು, ಟೋಟಲಿ ಐವತ್ತೆಂಟು ಲೈಫ್ ಇನ್ಶೂರೆನ್ಸ್ ಕಂಪನಿ ಇದೆ. ಆದ್ರೂ ಕೂಡ ನಮ್ದು ಏಯ್ಟೀನ್ ಏಯ್ಟಿ ಫೋರ್ ಬಂದಿತ್ತು. ಸುಮಾರು ಐವತ್ತು ನೂರ ಐವತ್ತು ವರ್ಷ ಕಳೆದ್ಬಿಟ್ಟಿದೆ ಈಗ. ಆ ಬೋನಸ್ ರೇಟ್ ಏನಿದೆ, ಅದನ್ನ ಯಾರು ಬೀಟ್ ಮಾಡಕ್ ಆಗ್ತಾ ಇಲ್ಲ. ಮತ್ತು ಜೊತೆಲಿ ಪ್ರೀಮಿಯಂ ಅಷ್ಟೇ, ನೀವು ಬೇರೆ ಕಡೆ ಎಲ್ಲದಕ್ಕೂ ಕಂಪೇರ್ ಮಾಡಿ, ನಮ್ಮ ಪ್ರೀಮಿಯಂ ಇದೆಯಲ್ಲ, ಅತ್ಯಂತ ಕಡಿಮೆ ಪ್ರೀಮಿಯಂ ಇರುತ್ತೆ. ಹಾಗಾಗಿ ಮೊದಲು ಏನಿತ್ತು ಅಂದ್ರೆ ಸರ್ಕಾರಿ ನೌಕರರಿಗೆ ಮಾತ್ರ ಇತ್ತು ಸೌಲಭ್ಯ. ಹೋಗ್ತಾ ಹೋಗ್ತಾ ಏನಾಯ್ತು, ಎಕ್ಸ್ಟೆಂಡೆಡ್ ಕ್ಲೈಂಟೇಲ್ ಅಂತೇಳಿ ಪ್ರೊಫೆಷನಲ್ಸ್ಗೂ ಎಕ್ಸ್ಟೆಂಡ್ ಮಾಡಿದ್ರು. ಯಾರು ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಮತ್ತೆ ಲಾಯರ್ಸ್ ಇದ್ದಾರೆ, ಅಡ್ವೊಕೇಟ್ಸ್ ಇದ್ದಾರೆ, ಆರ್ಕಿಟೆಕ್ಟ್ಸ್ ಇದ್ದಾರೆ, ಈ ತರ ಒಂದಿಷ್ಟು ಜನ ಎಕ್ಸ್ಟೆಂಡೆಡ್ ಕ್ಲೈಂಟೇಲ್ ಸೇರಿಸಿದ್ರು. ಅವರು ಕೂಡ ಈ ಸೌಲಭ್ಯ ಪಡೆಯೋದ್ರಿಂದ ಎರಡನೇ ಹಂತದಲ್ಲಿ ಎಲ್ಲ ಗ್ರಾಜುಯೇಟ್ಸ್ ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ ಇವ್ರನ್ನೂ ಕೂಡ ಆ ಒಂದು ವ್ಯಾಪ್ತಿಗೆ ತಂದಿದ್ದಾರೆ. ಜನರಲ್ ಪಬ್ಲಿಕ್ ಎಲ್ಲ ಅನ್ನೋದು ಬಂದ್ಬಿಟ್ರೆ ಅದರಲ್ಲಿ ಇದರ ಕ್ವಾಲಿಫೈಡ್ ಇರುವಂತವ್ರು ಆ ಪಾಲಿಸಿನ ತಗೊಬೋದು. ದಯವಿಟ್ಟು ತಾವು ತಗೊಳ್ರಿ, ತಮ್ಮ ಮಕ್ಕಳನ್ನು ಇದರಲ್ಲಿ ಈ ವ್ಯಾಪ್ತಿಗೆ ಒಳಪಡಿಸ್ರಿ. ದೊಡ್ಡ ಪಾಲಿಸಿ ಆದ್ರೂ ಕೂಡ ಸಣ್ಣ ಪಾಲಿಸಿ ಆದ್ರೂ ಮಾಡ್ತೀವಿ. ತಮ್ಮ ಮುಂದಿನ ದಿನಗಳಲ್ಲಿ ಬದುಕಿ ನಾವೇನ್ ಜೀವಿತಾವಧಿಯಲ್ಲಿ ಇರ್ತೀವಿ, ನಮಗೆ ಒಂದು ದೊಡ್ಡ ಹಿಡಿಗಂಟು ಸಿಗುತ್ತೆ. ಅದ್ರ ಜೊತೆಯಲ್ಲಿ in case of death, unexpected death ಆದ್ರೂ ಕೂಡ ನಮ್ಮ ನಮ್ಮದಂತ ಏನು ನಾಮಿನಿ ಇರ್ತಾರೆ, ಅವ್ರಿಗೂ ಕೂಡ ಒಳ್ಳೆ ಅಮೌಂಟ್ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಇತ್ತೀಚೆಗೆ I P P B ಅಂತ ಒಂದು ನಮ್ಮಲ್ಲಿ ಕಾನ್ಸೆಪ್ಟ್ ಬಂದಿದೆ, ಆಪ್ಕೆ ಬ್ಯಾಂಕ್ ಆಪ್ಕೆ ದ್ವಾರ್ ಅಂತ. ನಿಮ್ಮ ಮನೆ ಬಾಗಿಲಿಗೆ ನಿಮಗೆ ಬ್ಯಾಂಕ್ ಅನ್ನು ಕೊಡ್ತಾ ಇದ್ದೀವಿ. ಪೋಸ್ಟ್ ಮ್ಯಾನ್ ಹತ್ರ ಹೋಗ್ಬಿಟ್ಟು ನೀವು ಕೇಳಿದ್ರೆ ನಿಮ್ಗೆ ಬಡ್ಡಿ ಕಮ್ಮಿ ಇಂಟ್ರೆಸ್ಟ್ ಕೊಟ್ರೆ ಇವತ್ತು ಅಮೌಂಟ್ ನೀವು ಎಲ್ಲಿದ್ರೆ ಅಲ್ಲಿ ತಂದು ಕೊಡುವಂಥ ವ್ಯವಸ್ಥೆ ಇದೆ. ಅದ್ರ ಜೊತೆ.